ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ದೀಪಾ. ಇವತ್ತಿನ ವಿಡಿಯೋ ಏನು ಅಂತ ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ. ಸೊ ಸ್ಟಾರ್ಟ್ ಮಾಡೋಣ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಅಷ್ಟೇ ತುಂಬ ಚೆನ್ನಾಗಿದ್ದೀನಿ. ಮಾರ್ನಿಂಗ್ ಎದ್ದಿದ ತಕ್ಷಣ ಬಿಸಿ ನೀರಿಗೆ ಅರಿಶಿನ ಹಾಕೊಂಡು ಕುಡಿತೀನಿ. ಔಟ್ಸೈಡ್ ಕುತ್ಕೊಂಡು ಕುಡಿತೀನಿ, ಯಾಕಂದರೆ ನಮ್ಮ ಮನೆ ಹಿಂದೆ ಮರಗಳು, ಪಕ್ಷಿ ಸೌಂಡ್ ತುಂಬ ಚೆನ್ನಾಗಿ ಕೇಳಿಸುತ್ತೆ. ಅದಾದಮೇಲೆ ಮಲಗಿ ಎದ್ದಿರ್ತೀನಿ ಅಲ್ವಾ, ಕೂದಲು ಫುಲ್ ಸಿಕ್ಕಾಗಿರುತ್ತೆ ನಂದು. ಸೊ ಅದಕ್ಕೋಸ್ಕರ ಅಲ್ಲೇ ಕುತ್ಕೊಂಡು ಕೂಲ್ ಮಾಡಿಕೊಂಡು ಟೈ ಮಾಡಿಕೊಂಡೆ. ನೆಕ್ಸ್ಟು ಓಟ್ಸ್ ಮತ್ತು ಫ್ರೂಟ್ಸ್ನ ತಿನ್ಕೊಂಡೆ. ಆ್ಯಂಡ್ ನನಗೆ ಈ ಬ್ರೇಕ್ಫಾಸ್ಟ್ ತುಂಬ ಅಂದರೆ ತುಂಬ ಇಷ್ಟ. ತುಂಬ ಚೆನ್ನಾಗಿರುತ್ತೆ, ಸೂಪರ್ ಟೇಸ್ಟಿಯಾಗಿರುತ್ತೆ. ಬಂದು ಔಟ್ಸೈಡ್ ಡೋರ್ ಸ್ವಲ್ಪ ಓಪನ್ ಮಾಡ್ಕೊಂಡು ಕುತ್ಕೊಂಡು ತಿಂತಾ ಇದ್ದೆ, ಯಾಕಂದರೆ ಮಳೆ ಬರ್ತಾಯಿತ್ತು, ಸ್ವಲ್ಪ ಗಾಳಿನೂ ಬರ್ತಾಯಿತ್ತು. ಒಂದು ನಾಯಿ ನನ್ನೇ ನೋಡ್ತಾ ಇದೆ, ಅದು ಯಾವುದು ಅಂತ ಗೊತ್ತಿಲ್ಲ. ಆ್ಯಂಡ್ ನಮ್ಮನೇಲಿ ನಾನ್ ವೆಜ್ ಮಾಡಿದರು, ಸೊ ಅದಕ್ಕೆ ಸ್ವಲ್ಪ ತಂದು ಹಾಕಿದೆ. ಅದಾದಮೇಲೆ ನನ್ನ ಬ್ರೇಕ್ಫಾಸ್ಟ್ನ ನಾನು ಕುತ್ಕೊಂಡು ಫುಲ್ ಕಂಪ್ಲೀಟಾಗಿ ನಾನು ತಿಂದು ಮುಗಿಸ್ದೆ. ನೀವು ನೋಡ್ಬೋದು ನಾನು ಎಷ್ಟು ನೀಟಾಗಿ ಕಂಪ್ಲೀಟಾಗಿ ಬ್ರೇಕ್ಫಾಸ್ಟ್ನ ಫಿನಿಶ್ ಮಾಡಿದ್ದೀನಿ ಅಂತ. ಅದಾದಮೇಲೆ ಪಾತ್ರೆ ಇತ್ತು, ಸೊ ಪಾತ್ರೆ ಎಲ್ಲ ವಾಶ್ ಮಾಡಿ ನೆಕ್ಸ್ಟು ಕಸನೆಲ್ಲ ಎಲ್ಲ ಇತ್ತು, ಅದನ್ನೆಲ್ಲ ಕ್ಲೀನ್ ಮಾಡಿಬಿಟ್ಟು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದೆ. ರೆಸ್ಟ್ ಅಂದರೆ ಸ್ವಲ್ಪ ಎಡಿಟಿಂಗ್ ಎಲ್ಲ ಇತ್ತು, ಅದನ್ನೆಲ್ಲ ಮುಗಿಸ್ಕೊಂಡೆ. ಅಷ್ಟರಲ್ಲಿ 1:30 ಅಷ್ಟರಲ್ಲಿ ನಾನು ಲಂಚ್ ಮಾಡ್ತೀನಿ. ಸೊ ಲಂಚ್ಗೆ ಚಿಕನ್ ಸಾಂಬಾರು ಮಾಡಿದರು, ರೈಸ್ ಮತ್ತು ಕುಕುಂಬರ್ ತಿನ್ಕೊಂಡೆ. ನಾನು ಲಾಸ್ಟ್ ವ್ಲಾಗಲ್ಲೇ ಹೇಳಿದ್ದೆ ಅನಿಸುತ್ತೆ, ನಾನು ತರಕಾರಿ ಕಟ್ ಮಾಡೋದಾಗಿರಲಿ, ಏನೇ ಮಾಡೋದಾಗಲಿ, ಊಟ ಮಾಡೋದಾಗಲಿ ನನಗೆ ಟಿವಿ ಮುಂದೆನೇ ಮಾಡಬೇಕು. ಅದು ಒಂಥರ ಅಡಿಕ್ಷನ್ ನನಗೆ. ಸೊ ನಾನು ಏನೇ ಮಾಡಬೇಕಂದ್ರೂ ಟಿವಿ ಮುಂದೆ, ಟಿವಿ ಆನಾಗೇ ಇರಬೇಕು. ನೆಲ ಒರೆಸ್ಬೇಕಾದ್ರೆ ಯಾವಾಗಲೂ ಅಷ್ಟೇ ಟಿವಿ ಆನಾಗೇ ಇರಬೇಕು. ಆ್ಯಂಡ್ ಶಾಂತಂ ಪಾಪಂ ಬರ್ತಾಯಿತ್ತು, ಸೊ ಅದಕ್ಕೆ ಅಷ್ಟು ಸೀರಿಯಸ್ಸಾಗಿ ಕೂತ್ಕೊಂಡು ನೋಡ್ತಾಯಿದ್ದೀನಿ. ನನಗೆ ಯೂಶ್ವಲಾಗಿ ಆಫ್ಟರ್ನೂನ್ ನಿದ್ದೆ ಬರಲ್ಲ. ಒನ್ ಡೇ ಮಲಗಿದ್ರೆ ಅದು ನೆಕ್ಸ್ಟ್ ಡೇಗೆ ಕ್ಯಾರಿ ಆಗುತ್ತೆ. ಸೊ ಇವತ್ತು ಹಾಗೆ ಆಯಿತು. 2 ಗಂಟೆಗೇನೋ ಮಲ್ಕೊಂಡು 4 ಗಂಟೆಗೆ ಎದ್ದೆ. ಎದ್ಬಿಟ್ಟು ಫ್ರೆಶ್ ಆಗಿಬಿಟ್ಟು ನಾನು ಮನೆಯಲ್ಲೇ ಜಂಪಿಂಗ್ ಜಾಕ್ಸ್, 1000 ಸ್ಕಿಪ್ಪಿಂಗ್ ಇಲ್ಲ 500 ಸ್ಕಿಪ್ಪಿಂಗ್, ಆ್ಯಬ್ಸ್ ವರ್ಕೌಟ್, ಆಮೇಲೆ ಸ್ಟ್ರೆಚಿಂಗ್ ಎಲ್ಲ ನಾನು ಮನೆಯಲ್ಲೇ ಮಾಡ್ತೀನಿ. ಅದನ್ನೆಲ್ಲ ಮುಗಿಸ್ಕೊಂಡು ಒಂದು 5:30 ಹಾಗೆ ಸುಲಿಯೋಣ ಅಂತ ಹೋದೆ, ಸುಮ್ಮನೆ ಮನೇಲಿದ್ದೀನಿ ಅಲ್ಲ ಅನ್ನೋ ಒಂದು ರೀಸನ್ಗೆ. ಆ್ಯಂಡ್ ಅದು ಸುಲಿಯೋದು ಈಸಿ ಅಲ್ಲ, ಆ್ಯಂಡ್ ಅಷ್ಟೇ ಕಷ್ಟ ಏನಲ್ಲ, ಬರುತ್ತೆ ಕಲ್ತ ಮೇಲೆ. ಆಬ್ವಿಯಸ್ಲಿ ಕಲ್ತ ಮೇಲೆ ಎಲ್ಲನೂ, ಎಲ್ಲ ಕೆಲಸನೂ ಈಸಿನೇ. ಆ್ಯಂಡ್ ಹೋಗಿ ಕುತ್ಕೊಂಡ್ಮೇಲೆ ನೀಟಾಗಿ ರೈಟ್ ಹ್ಯಾಂಡಿಗೆ 3 ಫಿಂಗರ್ಗೆ ನಾವು ಬಟ್ಟೆ ಕಟ್ಕೋಬೇಕು, ಯಾಕಂದರೆ ಆ 3 ಫಿಂಗರಲ್ಲೇ ನಾವು ಕಾಯಿ ಇಟ್ಕೊಳ್ಳೋದು. ಆ್ಯಂಡ್ ಲೆಫ್ಟ್ ಹ್ಯಾಂಡ್ಗೆ ಟಯರ್ದು ಟ್ಯೂಬ್ ಬರುತ್ತಲ್ಲ, ಅದರಲ್ಲಿ ರಬ್ಬರ್ನ ನೀಟಾಗಿ ಹಾಕ್ಕೊಂಡು ಸುಲಿಬೇಕು. ಇಲ್ಲಾಂದರೆ ಮೋಸ್ಟ್ ಆಫ್ the time ಹೆಬ್ಬೆಟ್ಟು, ರೈಟ್ ಹ್ಯಾಂಡ್ ಹೆಬ್ಬೆಟ್ಟಿದೆ ಅಲ್ವಾ, ಅದಕ್ಕೇ ಪೆಟ್ಟಾಗುತ್ತೆ. ಸೊ ನೀಟಾಗಿ ಬಟ್ಟೆ ಕಟ್ಕೊಂಡು ಸುಲಿದ್ರೆ ಒಳ್ಳೆಯದು, ಸೇಫ್ಟಿಯಿಂದ ಇರುತ್ತೆ. ಆ್ಯಂಡ್ ನಾನು ಏನು ಅಷ್ಟು ಫಾಸ್ಟಾಗಿ ಸುಲಿತೀನಿ ಅಂತ ಅಂದರೆ, ನಾನು ಮೂರನೇ ಕ್ಲಾಸ್, ತರ್ಡ್ ಸ್ಟ್ಯಾಂಡರ್ಡಿಂದ ಸುಲಿತಾ ಇದ್ದೀನಿ. ಸೊ ಅವಾಗಿಂದ, ಅವಾಗ ಏನೋ ಒಂಥರ ಕ್ರೇಜ್, ಒಂದು ಸ್ವಲ್ಪ ಸ್ವಲ್ಪ ಇಟ್ಕೊಂಡು ಸುಲಿತಾ ಇದ್ದೆ. ಸೊ ಇವಾಗ ಏನೇ ಓದಿದ್ರು, ಏನೇ ವರ್ಕ್ ಮಾಡ್ತಾಯಿದ್ರು, ಯಾವ IT ಎಲ್ಲೇ ವರ್ಕ್ ಮಾಡ್ತಾಯಿದ್ರು ಕಲ್ತಿರೋ ಕೆಲಸ ಮರೆಯಲ್ಲ ಅಂತ ಅಂತಾರಲ್ಲ, ಸೊ ಅದೇ ಥರ. ಆ್ಯಂಡ್ ನನಗೂ ಇಷ್ಟ, ನನಗೆ 50% ಇಷ್ಟ, 50% ಇಷ್ಟ ಇಲ್ಲ. ಯಾಕಂದರೆ ಕುತ್ಕೊಂಡು ಸುಲಿಬೇಕಾದ್ರೆ ಎಷ್ಟು ಬ್ಯಾಕ್ ಪೇಯ್ನ್ ಬರುತ್ತೆ ಗೊತ್ತಾ? ಒಂದು 5 ಅವರ್ಸ್ ಕೂತಿರೋ ಹತ್ರನೇ ಕುತ್ಕೊಂಡಿರ್ತೀವಿ, ಎದ್ದೇಳೋದೇ ಇಲ್ಲ ಗೊತ್ತಾ? ಆ್ಯಂಡ್ ನಾನು ಲಾಸ್ಟ್ ಒಂದು 4 ಇಯರ್ಸಿಂದ ಸುಲಿದೇ ಇರಲಿಲ್ಲ. ಲಾಸ್ಟ್ ಇಯರ್ ಒಂದು 20 ಡೇಸ್ ಸುಲಿದಿದ್ದೆ ಅಷ್ಟೇ. ಅದಾದಮೇಲೆ ಬೆಂಗಳೂರಲ್ಲಿದ್ದೆ, ಎಕ್ಸಾಮ್ಸು ಅದು ಇದು ಆಫೀಸ್ ಅಂತ ನಾನೇನು ಸುಲಿದೇ ಇರಲಿಲ್ಲ. ಸೊ ಇವಾಗಿನ್ನ ಒಂದು 3 ಡೇಸಿಂದ ಸುಲಿತಾ ಇದ್ದೀನಿ ಅಷ್ಟೇ. ಅದು ಟೈಮ್ ಸಿಕ್ಕಿದ್ರೆ ಹೋಗ್ತೀನಿ ಮನೆ ಕೆಲಸ ಎಲ್ಲ ಮಾಡಿಕೊಂಡು, ಇಲ್ಲಾಂದರೆ ಹೋಗಲ್ಲ. ಆ್ಯಂಡ್ ಕಾಯಿ ಸ್ವಲ್ಪ ಕೊಳ್ತಿತ್ತು, ಯಾಕಂದರೆ ಮಂಡೆ ಕಿತ್ತಿರೋದು ವೆಡ್ನಸ್ಡೇ ಅಷ್ಟರಲ್ಲಿ ತೊಟ್ಟು ಸ್ವಲ್ಪ ಸ್ವಲ್ಪ ಕೊಳ್ತಿತ್ತು. ಆ್ಯಂಡ್ ಲಾಸ್ಟಿಗೆ ನೋಡಿ ಯಾವ ಥರ ಆಗಿರುತ್ತೆ ಅಡಿಕೆ ಕರೆ, ಅದು ಬಟ್ಟೆಗೆ ಮುಟ್ಕೊಂಡ್ರು ಬಟ್ಟೆನೂ ಕರೆ ಆಗುತ್ತೆ. ಆ್ಯಂಡ್ ಮನೆಗೆ ಬಂದು ಫುಲ್ ಫ್ರೆಶ್ ಆಗಿಬಿಟ್ಟು ನನಗೆ ಸ್ವಲ್ಪ ವರ್ಕ್ ಇತ್ತು, ನಾನು ವರ್ಕ್ ಮಾಡ್ತಾಯಿದ್ದೆ. ನಮ್ಮ ಮಮ್ಮಿ ನೋಡಿ ಅಲ್ಲಿ ಚಪಾತಿ ಉಚ್ಕೊಡು ಅಂತ ನನ್ನ ಹತ್ರ ತಂದಿಟ್ಟಿದ್ದಾರೆ. ನನಗೆ ವರ್ಕ್ ಇತ್ತು, ವರ್ಕ್ನೆಲ್ಲ ಬೇಗ ಬೇಗ ಮುಗಿಸ್ಕೊಂಡೆ. ಒಂದು 20 ಮಿನಿಟ್ಸ್ ಇತ್ತು ಅಷ್ಟೇ. ವರ್ಕ್ನ ಮುಗಿಸ್ಕೊಂಡು ನೆಕ್ಸ್ಟು ಚಪಾತಿನ ಉಜ್ಕೊಟ್ಟೆ, ಅಮ್ಮ ಬೇಯಿಸಿದ್ರು. ಸೊ ನನ್ನ ಡಿನ್ನರ್ಗೆ ನಾನು ತಿಂದಿದ್ದು ಚಪಾತಿ, ಕುಕುಂಬರ್ ಮತ್ತು ಒಂದು ಆ್ಯಪಲ್ ಇತ್ತು, ಆ್ಯಪಲ್ನ ತಿನ್ಕೊಂಡೆ. ಆ್ಯಂಡ್ ಮುಂಚೆ ನಾನು 2 ಚಪಾತಿ ತಿಂತಿದ್ದೆ, ಇವಾಗ ಸ್ವಲ್ಪ ಜಾಸ್ತಿ ಹಶ್ವಾಗತ್ತೆ. ಸೊ ಇವಾಗ ನಾನು 3 ಚಪಾತಿ ತಿಂತೀನಿ. ಇಷ್ಟೇ ನಂದೇ ಈ ಥರ ಇತ್ತು. ಇನ್ನು ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಆ್ಯಂಡ್ ಇವತ್ತಿನ ವೀಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಪ್ಲೀಸ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಾಮೆಂಟ್ ಮಾಡಿ ತಿಳಿಸಿ ಹೆಂಗೆ ಅನಿಸ್ತದೆ ಆ್ಯಂಡ್ ವೀಡಿಯೋಸ್ ಎಲ್ಲ ಹೆಂಗೆ ಬರ್ತಿದೆ ಅಂತ. ಏನಾದ್ರು ಮಿಸ್ಟೇಕ್ ಇದ್ದರೆ ನಾನು ಅದನ್ನು ಸರಿ ಮಾಡ್ಕೊಳ್ತೀನಿ ಆ್ಯಂಡ್ ನಿಮ್ಮ ಸಜೆಷನ್ನ ನಾನು ತೊಗೊಳ್ತೀನಿ. So thank you for watching. Take care, bye bye, lots of love.